ನಮಸ್ಕಾರಗಳು ಸ್ನೇಹಿತರ, ನಮ್ಮ ವಿವಾಹ ಪ್ರೊಫೈಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ನಿಮಗೆ ಪರಿಚಯ ಮಾಡಿಸಿಕೊಳ್ಳುತ್ತಿರುವಂತಹ ಹುಡುಗಿಯ ಪರಿಚಯ ಒಂದು ಸಾಂಪ್ರದಾಯಿಕ ಕುಟುಂಬವಾಗಿದೆ. ಇವರು ವಿದ್ಯಾವಂತ ಮತ್ತು ಸಂಸ್ಕಾರವುಳ್ಳ ಹುಡುಗಿಯ ಪ್ರೊಫೈಲ್ ಆಗಿದೆ. ಮದುವೆ ಅನ್ನೋದು ಜೀವನದಲ್ಲಿ ಒಮ್ಮೆ ಮಾತ್ರ ಆಗುವ ಮಹತ್ವದ ನಿರ್ಧಾರ. ಹಾಗಾಗಿ ಇವತ್ತಿನ ಪ್ರೊಫೈಲನ್ನು ಗಮನದಿಂದ ಕೇಳಿ, ಯಾಕಂದರೆ ಇದು ಯಾರಾದರೂ ನಿಮ್ಮ ಜೀವನ ಜೋಡಿಯಾಗಬಹುದಾದ ಹುಡುಗಿಯ ಕಥೆಯಾಗಿರಬಹುದು. ಓಕೆ, ಬನ್ನಿ ಇವರ ಪರಿಚಯವನ್ನು ನಾವು ನೋಡೋಣ. ಫ್ರೆಂಡ್ಸ್, ಈಕೆಯ ಹೆಸರು ಸೌಮ್ಯ ಅಂತ, ವಯಸ್ಸು 26 ವರ್ಷ, ಎತ್ತರ 5.4 ಅಡಿ, ಬಣ್ಣ ಗೋಧಿ ಬಣ್ಣ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಈಕೆ ಹುಟ್ಟಿದ್ದು ತುಮಕೂರು ಜಿಲ್ಲೆಯಲ್ಲೇ, ಆದರೆ ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ವಿದ್ಯಾಭ್ಯಾಸದ ವಿಷಯಕ್ಕೆ ಬಂದರೆ ಈಕೆ BCom ಅನ್ನು ಮುಗಿಸಿ MBA ಮಾಡಿದ್ದಾರೆ. ಸೌಮ್ಯ ತುಂಬ ಸಿಂಹ ಹಾಗೂ ಬುದ್ಧಿವಂತ ಹುಡುಗಿ ಎಂದು ಕೂಡ ತಿಳಿಸಲಾಗಿದೆ. ಈಗ ಅವರಿಗೆ ಒಬ್ಬ ಹುಡುಗ ಕೂಡ ಬೇಕು ಎಂದು ಬಯಸುತ್ತಿದ್ದಾರೆ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇವೆ. ಸ್ನೇಹಿತರ, ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಸೌಮ್ಯನ ಕುಟುಂಬ ತುಂಬ ಪ್ರೀತಿ ತುಂಬಿದ್ದು, ಹಾಗೆ ಅಪ್ಪ ಅವರು ಸರ್ಕಾರಿ ನೌಕರರಾಗಿದ್ದು, ಅಮ್ಮ ಮನೆ ಮಂದಿಯನ್ನು ನೋಡಿಕೊಳ್ಳುವ ಗೃಹಿಣಿಯಾಗಿದ್ದಾರೆ. ಇವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಆತನು ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಇಡೀ ಕುಟುಂಬ ಒಟ್ಟಾಗಿ ಸಾಂಸ್ಕೃತಿಕ ಮೌಲ್ಯಗಳನ್ನು ಕಾಪಾಡಿಕೊಂಡು ಬದುಕುತ್ತಿರುವಂತಹ ಕುಟುಂಬವಾಗಿದೆ. ಹಾಗೆ ಸ್ನೇಹಿತರ, ಇವರ ಪಾರ್ಟ್ನರ್ ಬಗ್ಗೆ ನಿರೀಕ್ಷೆಗಳು ನೋಡೋದಾದ್ರೆ ಸೌಮ್ಯ ಬಯಸುತ್ತಿರುವಂತಹ ಸಂಗಾತಿ ಸತ್ಯಸಂಧ, ಹೊಣೆಗಾರಿಕೆಯನ್ನು ಹೊತ್ತಿಕೊಳ್ಳುವ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಹೆಚ್ಚು ಐಷಾರಾಮಿ ಬಯಸುವುದಿಲ್ಲ, ಆದರೆ ಒಬ್ಬ ಶ್ರಮಶೀಲ, ಪ್ರಾಮಾಣಿಕ ಹಾಗೂ ಕುಟುಂಬಕ್ಕೆ ಗೌರವ ಕೊಡುವ ಗಂಡು ಇವರ ಆಸೆ ಕೂಡ ಆಗಿದೆ. ಹಾಗೆ ಅವರ ಶಿಕ್ಷಣ, ಉದ್ಯೋಗ ಯಾವುದೇ ಆಗಿರಲಿ, ಆದರೆ ಹೃದಯವಂತ ವ್ಯಕ್ತಿಯಾಗಿರಬೇಕು ಅನ್ನುವುದು ಇವರ ಬಯಕೆ ಆಗಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಅವರ ಅನಿಸಿಕೆಯನ್ನು ನಾವು ನೋಡೋದಾದ್ರೆ ಸೌಮ್ಯ ಮದುವೆಯನ್ನು ಒಂದು ಹೊಸ ಜೀವನದ ಅಧ್ಯಾಯ ಅಂತ ನಂಬುತ್ತಾರೆ. ಮದುವೆ ಎಂದರೆ ಕೇವಲ ಇಬ್ಬರು ವ್ಯಕ್ತಿಗಳ ಒಡಂಬಡಿಕೆ ಅಲ್ಲ, ಅದು ಎರಡು ಮನಸ್ಸು, ಎರಡು ಕುಟುಂಬಗಳು ಒಂದಾಗುವ ಸುಂದರ ಕ್ಷಣ ಎಂದು ಅವರು ನಂಬುತ್ತಾರೆ. ಮದುವೆಯಾದ ಮೇಲೆ ಗಂಡನಿಗೆ ಒಬ್ಬಳೇ ಹೆಂಡತಿಯಲ್ಲ, ಒಬ್ಬ ಗೆಳತಿ, ಒಬ್ಬ ನಿಜವಾದ ಸಹಾಯಕನಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಯಾರಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹೆಂಗಸಿನ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.